ಸೌಡಿಗಳ ವಿಚಾರದಲ್ಲೂ ಎಡಬ್ಲ್ಯೂ ರಮೇಶ್ ಬಿ ತಮ್ಮ ಕರಾಮತ್ತು ತೋರಿಸುತ್ತಿದ್ದಾರೆ. ಸೌಡಿಗಳಿಗೆ ನೀಡೋ ಗೌರವಧನದಲ್ಲೂ ಭ್ರಷ್ಟಾಚಾರ ಮಾಡುತ್ತಿರೋರಲ್ಲಿ ಕೆಸಿಸಿ ನಂಬರ್ 4ರಲ್ಲಿ ಎಡಬ್ಲ್ಯೂ ಆಗಿರುವ ರಮೇಶ್ ಬಿ ಮುಳುಗಿ ಹೋಗಿದ್ದಾರೆ.
8,000 ಕೊಡ್ತಾಯಿದ್ರು, ಈಗ 9,000 ಕೊಡ್ತಾಯಿದ್ರು. 2023ರ ಸಾಲಿನಲ್ಲಿ ಒಂದು ತಿಂಗಳು ಸಂಬಳ ಕೊಡಲಿಲ್ಲ.
ಈಗ ಸಂಬಳನ ಒಂದು 23ರಲ್ಲಿ ಒಂದು ತಿಂಗಳು ಕೊಡಬೇಕಾಗಿತ್ತು, ಅದು ಕೊಡಲಿಲ್ಲ. 24ರಲ್ಲಿ ತಮ್ಮಮ್ಮ ಕೊಡಲಿಲ್ಲ. ನಾವು ಕೇಳಿದ್ರು, ನೀವು ಕೆಲಸನೇ ಮಾಡಿಲ್ಲ ಅಂತ ಅವ್ರು ಹೇಳ್ತಾರೆ. ನಾವು ಕೆಲಸ ಮಾಡಿ ಅಂತ ನಾವು ಕಾರ್ಮಿಕ ಆಫೀಸ್ಗೂ ದೂರು ಕೊಟ್ಟು, ಅವರು ಸರಿ ನಾವು ಕೇಳ್ಕೊತೀವಿ ಬಿಡಿ ಅಂತ ಅಂದ್ಬಿಟ್ಟು ಹೇಳಿದ್ರು.
ಜಲಸಂಪನ್ಮೂಲ ಇಲಾಖೆಯ ಮಂತ್ರಿ ಹಾಗೂ ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಅವರೇ ಇದನ್ನ ಗಂಭೀರ ಪ್ರಕರಣ ಎಂದು ಭಾವಿಸಿ ಉನ್ನತ ತನಿಖೆಗೆ ಒಳಪಡಿಸಬೇಕು. ಕೂಡಲೇ ಕೊಳ್ಳೇಗಾಲದ ಕೆಸಿಸಿ ನಂಬರ್ 4ರಲ್ಲಿ ಎಡಬ್ಲ್ಯೂ ಆಗಿ ಕೆಲಸ ಮಾಡ್ತಿರೋ ರಮೇಶ್ ಬೀರನ್ನ ಅಮಾನತ್ತಿನಲ್ಲಿಟ್ಟು ಅವರ ಮೇಲೆ ಸ್ಥಳೀಯವಾಗಿ ಕೇಳಿಸುತ್ತಿರೋ ಆರೋಪಗಳನ್ನ ತನಿಖೆ ಮಾಡಬೇಕು.